ಒಂದ್ ಕಡೆ ಬಿಜೆಪಿ ಈಗ ಪ್ರತಿಭಟನೆಯನ್ನ ಮಾಡ್ತಾ ಇದ್ರೆ, ಮತ್ತೊಂದು ಕಡೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಿಎಂ ಸಿದ್ದರಾಮಯ್ಯ ಅವರು ಮಾತನಾಡಿದ್ದಾರೆ. ಈಗಾಗಲೇ ಪ್ರಕರಣ ದಾಖಲಾಗಿದೆ, ತನಿಖೆ ನಡೀತಾ ಇದೆ ಅನ್ನುವಂತಹ ವಿಚಾರವನ್ನ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಈಗಾಗಲೇ ಬಿಜೆಪಿಯವರ ಆಗ್ರಹ ಶಾಸಕರಾಗಿರುವಂತಹ ಪೊನ್ನಣ್ಣ, ಅದೇ ರೀತಿಯಾಗಿ ಮಂತರ್ಗೌಡ ಅವರ ವಿರುದ್ಧ ಹಾಗೆಯೇ ಹರೀಶ್ ಪೂವಯ್ಯ ಅವರ ವಿರುದ್ಧ ಎಫ್ಐಆರ್ ದಾಖಲಾಗಬೇಕು ಅನ್ನುವಂತಹ ಆಗ್ರಹವನ್ನ ಮಾಡಿ ಪ್ರತಿಭಟನೆ ಮಾಡ್ತಾ ಇದ್ರೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಿಎಂ ಸಿದ್ದರಾಮಯ್ಯ ಅವರು ರಿಯಾಕ್ಟ್ ಮಾಡಿದ್ದಾರೆ. ಬಿಜೆಪಿ ಸಾವಿನಲ್ಲೂ ರಾಜಕೀಯ ಮಾಡ್ತಾ ಇದೆ, ಬಿಜೆಪಿ ಡಿಮ್ಯಾಂಡ್ಗೆ ನಾವು ಉತ್ತರ ಕೊಡಲ್ಲ, ಬಿಜೆಪಿಯವರು ಹತಾಶರಾಗಿದ್ದಾರೆ ಅಷ್ಟೇ ಅನ್ನುವಂತಹ ಒಂದು ಉತ್ತರವನ್ನ ಸಿಎಂ ಸಿದ್ದರಾಮಯ್ಯ ಅವರು ನೀಡಿದ್ದಾರೆ.
ಅದ್ರ ಬಗ್ಗೆ ಹೆಚ್ಚು ಮಾತಾಡಕ್ಕೆ ಹೋಗಲ್ಲ. Because FIR ಆಗಿದೆ, ತನಿಖೆ ನಡೀತಾ ಇದೆ.
camera ಕಡೆ ಸರ್.
ತನಿಖೆ ನಡೀತಾ ಇರೋದ್ರಿಂದ ನಾವು ಯಾರು ಕೂಡ ಅದನ್ನು ಇಂಟರ್ಫಿಯರ್ ಆಗೋಕ್ಕಾಗಲ್ಲ. ಯಾರು ತಪ್ಪಿತಸ್ಥರು ಅಂತ ತನಿಖೆಯಲ್ಲಿ ಬರ್ತದೆ ಅವ್ರ ಮೇಲೆ ಕ್ರಮ ತಗೋತೀವಿ ಸರ್ಕಾರ.
ಸರ್, ಬಿಜೆಪಿ ಡಿಮ್ಯಾಂಡ್ ಮಾಡ್ತಿರೋದು ಪೊನ್ನಣ್ಣ ಅವ್ರದ್ದು ಮತ್ತೆ ಮಂತರ್ಗೌಡ ಅವ್ರ ಹೆಸರನ್ನ ಸೇರಿಸಬೇಕು FIR ಅಲ್ಲಿ ಅಂತ.
ಈಗ BJPಯವರು ಡಿಮ್ಯಾಂಡ್ಗೆಲ್ಲ ನಾವು ಉತ್ತರ ಕೊಡೋಕ್ಕಾಗಲ್ಲ. BJPಯವರು ಒಂದು ರೀತಿ ಹತಾಶರಾಗ್ಬಿಟ್ಟಿದ್ದಾರೆ. ಹತಾಶರಾಗಿ ಈ ಥರ ಎಲ್ಲ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಸಾವಿನಲ್ಲೂ ರಾಜಕೀಯ ಮಾಡಲಿಕ್ಕೆ ಯಾವಾಗಲೂ ಕೂಡ BJPಯವರು ಇದನ್ನೇ ಮಾಡೋದು. ಅದರಿಂದ ನಾವು ಅವ್ರಿಗೆ ಹೇಳ್ದದಕ್ಕೆಲ್ಲ ರಿಯಾಕ್ಟ್ ಮಾಡೋಕ್ಕೆ ಹೋಗಲ್ಲ. Because ಇಷ್ಟೇ ಹೇಳ್ತೀನಿ, it is already FIR is filed, case is registered and investigation is going on. At this stage, I do not want to interfere with the case. I do not want to make any.
ನನಗೆ ಪೂರ್ತಿ ಮಾಹಿತಿ ಇಲ್ಲ, ಎಲ್ಲ ಮಾಹಿತಿ ತಿಳ್ಕೊಂಡು ರಿಯಾಕ್ಟ್ ಮಾಡ್ತೀನಿ. ಯಾಕಂದ್ರೆ ಅದು ಸ್ಪಷ್ಟ ಮಾಹಿತಿ ಇಟ್ಕೊಂಡೇ ಮಾತಾಡ್ಬೇಕಾಗ್ತದೆ. ಅದು ಏನಾಗಿದೆ ಅಂತ ನಾನು ತಿಳ್ಕೊಂಡು ಆಮೇಲೆ ಹೇಳ್ತೀನಿ, ಆಮೇಲೆ ಬೇಕಾದ್ರೆ ಹೇಳ್ತೀನಿ.
ಸರ್, ಈಗ ಕ್ಯಾಶುವಲ್ ಆಗಿ ಡೆತ್ ನೋಟ್ ಅಲ್ಲಿ ಯಾರ್ದಾದ್ರು ಅಲ್ಲ, ಒಂದು ಪ್ರಕರಣ ಇವರದಂತಲ್ಲ, ಒಂದು ಡೆತ್ ನೋಟ್ ಅಲ್ಲಿ ಹೆಸರಿತ್ತ.
ನೋಡಿ, ನನಗೆ ಪೂರ್ತಿ ಮಾಹಿತಿ ಇಲ್ಲ. ನೋಡಿ, ಯಾವುದೇ ಪ್ರಕರಣ ಕಾನೂನು ಪ್ರಕಾರ ತಗೊಳ್ಬೇಕಾಗ್ತದೆ ಮತ್ತು ಕಾನೂನು ಅಡಿಯಲ್ಲಿ ಏನೇನಿದೆ ಅದನ್ನ ಮಾಡ್ಬೇಕಾಗ್ತದೆ. ಅದರಿಂದ ಅದರಲ್ಲಿ ಯಾವುದೇ ರೀತಿಯ ಒಂದು ಹಸ್ತಕ್ಷೇಪ ಮಾಡುವಂಥದ್ದು ಸರ್ಕಾರ ಉದ್ದೇಶ ಅಂತ ಇರೋದಿಲ್ಲ. ಆದ್ರೆ ನನಗೆ ಇನ್ನೂ ಎಲ್ಲ ವಿಷಯ.
ವಿನಯ್ ಆತ್ಮಹತ್ಯೆ ವಿಚಾರವಾಗಿ ಬಿಜೆಪಿ ಕಾಂಗ್ರೆಸ್ ಮಧ್ಯೆ ವಾರ್ಸಮರ.
ನೋಡಿ, ಸುಮ್ಮನೆ ಅದು ಪುರಾಣ ಹೇಳಿದಾರೆ ಅವರು ಶಾಸಕರು. ನನಗೆ ಅವನಿಗೂ ಪರಿಚಯನೇ ಇಲ್ಲ, ನಾನು ನೋಡೇ ಇಲ್ಲ ಅವನ. ಸುಮ್ಮನೆ ಅವ್ರ ರಾಜಕೀಯ ಮಾಡುವಂತ ಹಿಂದೆ ಇದ್ರ ಕೇಸ್ 2-3 ಕೇಸಲ್ಲಿ ಹೀಗೆ ಮಾಡಿದ್ರಲ್ಲಿ. ಹೀಗೆ ಇದು ಬಿಜೆಪಿ ಅವ್ರದ್ದು ಯಾವಾಗಲೂ ನಡೆದು ಬಂದ ದಾರಿ ಇದು.
ದೊಡ್ಡ ಹೋರಾಟದು ಏನು ದೊಡ್ಡ ಹೋರಾಟ? ಆ ಗಣಪತಿ ವಿಚಾರದಲ್ಲಿ ಹೋರಾಟ ಮಾಡಲಿಲ್ವಾ BJPಯವರು? ಅದಾದಮೇಲೆ CID ಅವರು ಇದು ಮಾಡಿದ್ರು, CBI ಅವರು ಮಾಡಿದ್ರು, ಸುಪ್ರೀಂ ಕೋರ್ಟ್ ಮಾಡಿದ್ರು. ಅದಾದಮೇಲೆ ಒಂದು ದಿವಸ ರಿಗ್ರೆಟ್ ಮಾಡ್ತಾರೆ. ನಮಗೂ ಬೇಸರ ಆಗ್ತದೆ, ಯಾರು ಸಾಯಬಾರ್ದು. ಅವರು ವಿನಯ್ ಬೋಪಯ್ಯ ಸತ್ತಿದ್ದಕ್ಕೆ ಅವ್ರ ಕುಟುಂಬದವರಿಗೆ ಧೈರ್ಯ ಕೊಡ್ತೀನಿ, ಬೇಕಾದ್ರೆ ಎಲ್ಲ ಮಾಡೋಣ, ಅವ್ರ ಜೊತೆಲಿ ನಾವು ಇದ್ದೀವಿ. ಸುಮ್ಮನೆ ಎಲ್ಲ ಪ್ರತಿಯೊಂದಕ್ಕೂ ರಾಜಕೀಯ ಮಾಡಿಬಿಟ್ಟು ಮಾಡಲಿಲ್ವಾ? ಗಣಪತಿ ವಿಚಾರದಲ್ಲಿ ಮಾಡಲಿಲ್ವಾ? DK Ravi ವಿಚಾರದಲ್ಲಿ ಮಾಡಲಿಲ್ವಾ? ಪ್ರತಿ ಈಗ ಮೊನ್ನೆ ಮೂಡಾ ವಿಚಾರದಲ್ಲಿ ಮಾಡಲಿಲ್ವಾ? ಪ್ರತಿಯೊಂದಕ್ಕೂ ರಾಜಕೀಯ ಮಾಡೋದೇ BJPಯವ್ರ ಕೆಲಸ, ಬೇರೆ ಯಾವುದೂ ಇಲ್ಲ ಅವರಿಗೆ. FIR ಹಾಕೋದಾಗಿದ್ದರೆ ಗಣಪತಿಯವ್ರ ವಿಚಾರದಲ್ಲಿ ಅವ್ರ ತಂದೆಯವರು ಏನು ಹೇಳಿದ್ರು? ಯಾರ ಮೇಲೆ FIR ಹಾಕಬೇಕಾಗಿತ್ತು? ನಾವೇನೇ ಹೇಳಲಿಲ್ಲ, ಅವ್ರ ಮೇಲೆ ಹಾಕಿದ್ರು, ಗೊತ್ತಾಯ್ತಲ್ಲ.
FIR ಹಾಕೋದು ಪೊಲೀಸರಿಗೆ ಬಿಟ್ಟಿದ್ದು, ತನಿಖೆ ಮಾಡೋದು ಪೊಲೀಸರಿಗೆ ಬಿಟ್ಟಿದ್ದು, ರಾಜಕೀಯ ಪಕ್ಷದವ್ರ ಕೆಲಸ ಅಲ್ಲ.